ಈ ದಿವಸ ನಾವು ಇಲ್ಲಿ ಪ್ರತಿಭಟನೆಗೆ ಬರಬೇಕಾದ್ರೆ ಮೂಲ ಕಾರಣ, ಕೇಂದ್ರ ಸರ್ಕಾರ ಕೃಷಿ ಕಾಯ್ದೆಯನ್ನು ವಾಪಸ್ ಪಡೆದರೂ ಸಹ ನಮ್ಮ ರಾಜ್ಯ ಸರ್ಕಾರ ಕೃಷಿ ಕಾಯ್ದೆಯನ್ನು ವಾಪಸ್ ಪಡೆದಿಲ್ಲ. ಇದೇ ಕೃಷಿ ಕಾಯ್ದೆಗಳನ್ನು ವಾಪಸ್ ಪಡಿಬೇಕು ಅಂತೇಳಿ ಮಾನ್ಯ ಸಿದ್ದರಾಮಯ್ಯನವರು, ಡಿ.ಕೆ. ಶಿವಕುಮಾರ್ ಅವರು ಬಹಳಷ್ಟು ಸಲ ಗಲಾಟೆ ಮಾಡಿದ್ರು. ಆಗ ನಮ್ಮದೇ ಸರ್ಕಾರ ಇದ್ಕೊಂಡು ನಮ್ಮ ಸಿದ್ದರಾಮಯ್ಯ ಕೃಷಿ ಕಾಯ್ದೆಯನ್ನು ಯಾಕೆ ವಾಪಸ್ ಪಡೀತಾ ಇಲ್ಲ ಅಂತ ಈ ಮೂಲಕ ಪ್ರಶ್ನೆ ಮಾಡ್ತಾ ಇದ್ವು. ಎರಡನೇದು, ಬ್ಯಾಂಕುಗಳಲ್ಲಿ ಸಾಲ, ಈ ಸಹಕಾರಗಳಲ್ಲಿ ಬಿಟ್ಟಿದ್ರೆ ಸಾಲ ಮನ್ನಾ ಮಾಡಿ, ಅಸಲು ಕಟ್ಟಿದ್ರೆ ಬಡ್ಡಿ ಮನ್ನಾ ಆಗ್ತೀವಿ ಅಂತೇಳಿ ಒಂದು ಮಾತನ್ನು ಹೇಳಿದ್ರು. ಈಗ ಅದನ್ನು ನಿಲ್ಲಿಸ್ಬಿಟ್ಟಿದ್ದಾರೆ. ಅದನ್ನ ಮತ್ತೆ ಮುಂದುವರಿಸಬೇಕು. ಮತ್ತು ಯಥೇಚ್ಛವಾಗಿ ಶ್ರೀನಿವಾಸಪುರ ತಾಲೂಕಿನಲ್ಲಿ ರಾಜಕಾಲುವೆ ಮತ್ತು ಕೆರೆಗಳಲ್ಲಿ ಒತ್ತುವರಿಯನ್ನ ತುಂಬಿಕೊಂಡಿದ್ದು, ಆ ಒತ್ತುವರಿಯನ್ನು ತೆರವುಗೊಳಿಸಬೇಕಾಗಿ ಮತ್ತು ತಮ್ಮ ಮನೆಯಲ್ಲಿ.
ರೈತ ಬಾಂಧವರೇ, ಈ ದಿವಸ ಏನು ಶ್ರೀನಿವಾಸಪುರ ತಾಲೂಕು ಕಚೇರಿಗೆ ಮುತ್ತಿಗೆ ಹಾಕುವಂಥ ಕಾರ್ಯಕ್ರಮ ಉದ್ದೇಶ ಏನು ಅಂದರೆ, ಏನು ಕರ್ನಾಟಕ ರಾಜ್ಯ ಸರ್ಕಾರ ಏನು ಪೆಟ್ರೋಲು ಡೀಸೆಲ್ ಬೆಲೆ ಏರಿಕೆ ಮಾಡಿದ್ದಾರೆ, ಆ ತಕ್ಷಣ ಅದನ್ನು ಹಿಂಪಡಿಬೇಕು ಅಂತೇಳಿ ಸರ್ಕಾರದ ಮೇಲೆ ಒತ್ತಡ ತರೋದ್ರ ಜೊತೆಗೆ ಏನು ರೈತರಿಗೆ ಬರ ಪರಿಹಾರಕ್ಕೆ ಅಮೌಂಟ್ ಕೊಡಬೇಕಾಯಿತು, ಹಣ ಖಾತೆಗಳಿಗೆ ಜಮಾ ಮಾಡಬೇಕಾಗಿತ್ತು, ಸರ್ಕಾರ ವಿಳಂಬ ಮಾಡ್ತಾ ಇದೆ. ತಕ್ಷಣ ಸಿದ್ದರಾಮಯ್ಯನವರು ಮತ್ತು ಡಿ.ಕೆ. ಶಿವಕುಮಾರ್ ಅವರು ಮನಸ್ಸು ಮಾಡಿ ತಕ್ಷಣ ರೈತರ ಖಾತೆಗಳಿಗೆ ಹಣವನ್ನು ಬಿಡುಗಡೆ ಮಾಡೋದ್ರ ಜೊತೆಗೆ ಏನು ಶ್ರೀನಿವಾಸಪುರ ತಾಲೂಕಿಗೆ ಕೆಸಿ ವ್ಯಾಲಿ ನೀರು ಉದ್ದೇಶಪೂರ್ವಕವಾಗಿ ನಿಲ್ಲಿಸಿದ್ದೀರಿ, ಅದನ್ನು ತಕ್ಷಣ ತಾಲೂಕಿನಾದ್ಯಂತ ಮತ್ತು ಜಿಲ್ಲೆಯಾದ್ಯಂತ ಎಲ್ಲ ಕೆರೆಗಳಿಗೂ ನೀರು ತುಂಬಿಸುವಂಥ ಕೆಲಸ ಮಾಡಬೇಕು. ಇಲ್ಲ ಅಂತ ಹೇಳಿದ್ರೆ ಸರ್ಕಾರದ ವಿರುದ್ಧ ಉಗ್ರ ಹೋರಾಟವನ್ನು ನಾವು ಹಮ್ಮಿಕೊಳ್ಬೇಕು ಅಂತೇಳಿ ಈ ದಿವಸ ಸಿದ್ದರಾಮಯ್ಯ ಮತ್ತು ಡಿ.ಕೆ. ಶಿವಕುಮಾರ್ ಅವರ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡೋ ಕೆಲಸ ಈ ದಿನ ನಾವು ಶ್ರೀನಿವಾಸಪುರ ತಾಲೂಕು ಕಚೇರಿ ಮುಂದ್ಗಡೆ ಮಾಡ್ತಾ ಇದ್ದೀವಿ. ಜೆಡಿಎಸ್ ಇರ್ಬೋದು, ಬಿಜೆಪಿ ಇರ್ಬೋದು, ಯಾರು ಸಹ ರೈತರ ಪರವಾಗಿ ವಿಧಾನಸೌಧದಲ್ಲಿ ಧ್ವನಿ ಎತ್ತುವಂಥ ಗಂಡು ಮಕ್ಕಳು ಇವ್ರು ಯಾರೂ ಅಲ್ಲ. ಅದಕ್ಕೋಸ್ಕರ ಮುಂದಿನ ದಿನಗಳಲ್ಲಾದರೂ ರೈತರ ಪರವಾಗಿ, ಕೆಸಿ ನೀರಿನ ಪರವಾಗಿ, ಮತ್ತೆ ನಮ್ಮ ಏನು ಬರ ಪರಿಹಾರದ ಪರವಾಗಿ, ಪೆಟ್ರೋಲ್ ವಿರುದ್ಧವಾಗಿ, ಸರ್ಕಾರದ ವಿರುದ್ಧವಾಗಿ ಧ್ವನಿ ಎತ್ತಬೇಕು, ರೈತರ ಪರ ನಿಲ್ಬೇಕಂತ ಜಿಲ್ಲೆಯ ಶಾಸಕರುಗಳನ್ನು ಸಹ ಈ ಸಂದರ್ಭದಲ್ಲಿ ನಾವು ಮನವಿ. ಇನ್ನೊಂದು, ಅವರಿಗೆ ನಾವು ಮೊದಲೇ ಹೇಳಿದ್ವಿ ತಹಸೀಲ್ದಾರ್ಗೆ, ಎಲ್ಲ ಇಲಾಖೆಯ ಮುಖ್ಯಾಧಿಕಾರಿಗಳನ್ನು ಕರೆಸಿ ಆ ಇಲಾಖೆಯಲ್ಲಿ ಏನೇನು ನಮ್ಮ ರೈತರಿಗೆ ತೊಂದರೆ ಆಗ್ತಾ ಇದೆ, ಹಿಂದೆ ತಹಸೀಲ್ದಾರ್ಗಳೆಲ್ಲ ಮಾಡಿದ್ದಾರೆ. ನೀವು ಆ ಥರ ಒಂದು ಮೀಟಿಂಗ್ ಕರೀರಿ. ಈಗ ಪೊಲೀಸ್ ಏನನ್ನ ತೊಂದರೆ ಇದ್ದರೆ ಸರ್ಕಲ್ ಇನ್ಸ್ಪೆಕ್ಟ್ರು, ಈ RDPR ಅಲ್ಲಿ EO ಅವರು, PWD ಅಲ್ಲಿ AW ಅವರು, ಎಜುಕೇಷನ್ದು ಇವರು ಏನು BEO ಅವರು, ಈ ಥರ ಎಲ್ಲ ಒಂದು ಅಧಿಕಾರಿಗಳ ಸಭೆ ಮಾಡಿ ಅಂತ ನಾವು ಹೇಳಿದ್ವಿ. ಮಾಡ್ತೀನಿ ಅಂತ ಹೇಳಿದ್ರು, ಅವ್ರು ಇದುವರೆಗೂ ಮಾಡಲಿಲ್ಲ. ಇವತ್ತು ಕಾರ್ಯಕ್ರಮ ಮಾಡಿದ್ದೀವಿ.
ಆತನ ಇರ್ಬೇಕಾಗಿದ್ದು ಜವಾಬ್ದಾರಿ ಆತನಿತ್ತು, ಇವತ್ತು ಬೇಜವಾಬ್ದಾರಿಯಾಗಿ ಆತನ. ಅದಕ್ಕೆ ಅಟ್ಲೀಸ್ಟ್ ನೀವಾದ್ರೂ ಬರಲಿ ಅಂತ ನಾನು ಅರ್ಧ ಗಂಟೆ ಆಯ್ತು ನಿಮ್ಮ ಪೊಲೀಸ್ನವರಿಗೆ ಇನ್ಫಾರ್ಮ್ ಮಾಡಿದೆ. ಸರ್ಕಲ್ ಇನ್ಸ್ಪೆಕ್ಟರ್ ಕರೀರಿ, ಅವ್ರ ಮುಖಾಂತರನ ಅವ್ರಿಗೊಂದು ಒಂದು ಸುದ್ದಿ ಮುಟ್ಸೋಣ. ಆಮೇಲೆ ನಿಮಗೂ ಹೇಳೋದು ಒಂದು ಸ್ವಲ್ಪ ಇತ್ತು ಸರ್, ಅದಕ್ಕೋಸ್ಕರ ನಿಮ್ಮನ್ನ ಬರಕ್ಕೆ ಹೇಳಿದ್ವಿ. ಯಾಕೆ ಏನು ಅಂತಂದ್ರೆ, ಈಗ ಮಾವಿನ ತೋಟಗಳಲ್ಲಿ ಕಳ್ತನಗಳಾಗ್ತಾ ಇದ್ದಾವೆ. ರೇಟ್ ರೈಸ್ ಆಗಿರೋದ್ರಿಂದ ಹೋಗೋದು ಒಂದು ಒಂದು ಮೂಟೆ ಕಿತ್ಕೊ ಬರೋದು, ಆ ಕಡೆನೆ ಏನು ವೆಂಡರ್ಸ್ಗಳು ಆ ಕಡೆನೆ ದಾರಿ ಉದ್ದಕ್ಕೂ ಅಲ್ಲೊಂದು ಟಾರ್ಪಲ್ ಹಾಕೊಂಡು ಕುಂತ್ಕೊಂತಾರೆ. ಅವ್ರಲ್ಲಿ ಕೀಳೋದು, ಅಲ್ಲೇ ಮಾರ್ಬಿಟ್ಟು ಹೊರಟೋಗೋದು. ಇದು ಪಾಪ 24 ಗಂಟೆನೂ ಮಾವಿನ ತೋಟಗಳಲ್ಲಿ ಕಾವಲಿರಕ್ಕಾಗಲ್ಲ. ಈ ತರ ಆಗ್ತಾ ಇದೆ. ದಯವಿಟ್ಟು ಆ ರೋಡ್ ಸೈಡ್ ಯಾರ್ಯಾರು ಮಾವಿನಕಾಯಿ ಖರೀದಿ ಕೇಂದ್ರ ಇಟ್ಕೊಂಡಿದ್ದಾರೆ ಅವ್ರನ್ನ ತೆರವು ಮಾಡಿಸಿ. ಯಾರನ್ನ ಇದ್ರೆ ಡೈರೆಕ್ಟ್ ಆಗಿ ಮಂಡಿಗೆ ಹಾಕ್ಲಿ. ಕಳ್ತನಗಳನ್ನ ಒಂದು ತಪ್ಪಿಸ್ಬೇಕು ಸರ್. ಎರಡನೇದೇನಿದೆ ಅಂದ್ರೆ, ಏನು ಇಸ್ಪೇಟ ಈ ಹುಣಸೆ ಬೀಜಗಳ ಕಾಟ ಜಾಸ್ತಿ ಆಗಿದೆ ತಾಲೂಕಿನಲ್ಲಿ. ಅದ್ರಲ್ಲಿ ನಿಮ್ಮ ಪೊಲೀಸ್ನವರೇ ಇನ್ವಾಲ್ವ್ ಇದ್ದಾರೆ. ದಯವಿಟ್ಟು ಅದನ್ನ ತಪ್ಪಿಸ್ಬೇಕು. ಎಷ್ಟೋ ಕುಟುಂಬಗಳು ಹಾಳಾಗಿ ಹೋಗ್ತಾ ಇದ್ದಾವೆ. ಅದನ್ನ ಒಂದು ಪ್ರಾಬ್ಲಮ್ ಸಾಲ್ವ್ ಮಾಡ್ಬೇಕು ಸರ್ ನಮ್ಮ ತಾಲೂಕು.